ಗರ್ಭಿಣಿ ಪೇಷಂಟಿಗೆ ಕರ್ಕೊಂಡು ಹೋಗೋ ಟೈಮೆಲ್ಲ ರಾತ್ರಿ ಹತ್ತು ಗಂಟೆ ಸುಮಾರು ಹೊಟ್ಟೆ ಕೂಸು ಸತ್ತೈತ್ರಿ ಸರ್. ಸತ್ತೋದ್ಮೇಲೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋ ಆಕಿನ ಸಾಯಿ ಕುಳ್ಕೊಂಡ್ಲು.
ಏನು ನೀರಿಂದ ಅನುಕೂಲ ಇಲ್ಲ, ಒಂದು ಓಡಾಡಕ್ ದಾರಿ ಅನುಕೂಲ ಇಲ್ಲ.
ಹಂಗೆ ರೀ ನಡ್ಕೊಂತ ಹೋದಿವ್ರಿ ಸರ್, ಬೈಕನ ಬರೋದಿಲ್ರಿ ಇಲ್ಲಿ ಮ್ಯಾಕ. ಇಲ್ಲಿದ್ದ ಒಂದ್ ಕಿಲೋಮೀಟರ್ ನಡ್ಕೊಂತ ಹೋಗಿ ಅಲ್ಲಿ ಬೈಕ್ ನಿಂದ್ರಸ್ತಾರ್ರಿ, ಅಲ್ಲಿ ಹೋಗ್ತೀವ್ರಿ ಸರ್ ಬೈಕ್ ಮ್ಯಾಗ.
ನೂರಾರು ವರ್ಷಗಳಿಂದ ಇಲ್ಲಿ ನೆಲೆ ನಿಂತಿರುವುದು ದಲಿತರು. ಇವರ ವೃತ್ತಿ ಕೂಲಿ ಮಾಡುವುದು. ಈ ಊರಿಗೆ ಮನೆ ಮತ್ತು ವಿದ್ಯುತ್ ಸಂಪರ್ಕವಿದೆ. ಆದರೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಕೂಡ ಈ ಊರಿಗೆ ರಸ್ತೆ ಮತ್ತು ನೀರಿನ ಸಂಪರ್ಕ ಮಾತ್ರ ಇಲ್ಲ. ರಸ್ತೆ ಇಲ್ಲ ಅಂದಮೇಲೆ ಇವ್ರ ಸಂಕಷ್ಟ ಏನು ಅಂತ ಕೇಳಬೇಕೇ? ಇವರು ನಡೆದಾಡುವ ದಾರಿಯನ್ನೊಮ್ಮೆ ನೀವೇ ನೋಡಿ. ಇಲ್ಲಿ ವಾಸಿಸುತ್ತಿರುವ ಜನರು ಎಂತಹ ಪರಿಸ್ಥಿತಿಯಲ್ಲೂ ಗುಡ್ಡದ ಕಾಲುದಾರಿಯಲ್ಲೇ ಸಾಗಬೇಕು. ಮಕ್ಕಳು ಶಾಲೆಗೆ ಹೋಗಲು, ದೂರದಿಂದ ನೀರನ್ನು ಹೊತ್ತು ತರಲು ಹಾಗೂ ಅನಾರೋಗ್ಯದ ತುರ್ತು ಪರಿಸ್ಥಿತಿಯಲ್ಲೂ ಕೂಡ ಇವರು ಅವಲಂಬಿಸಿರುವುದು ಇವರ ಕಾಲುಗಳನ್ನೇ. ಇವಿಷ್ಟು ನೋಡಿದ ಮೇಲೆ ಅವರ ಸಂಕಷ್ಟ ಏನೆಂದು ಅರ್ಥವಾಗಿರ್ಬೇಕಲ್ಲ. ಒಮ್ಮೆ ಅವ್ರ ಮಾತುಗಳಲ್ಲೇ ಕೇಳಿಬಿಡಿ.
ಇದು ದೇವಸ್ಥಾನ ಸರ್. ಈ ದೇವಸ್ಥಾನಾಗೆ ಭಾಳ ಸುಮಾರು ವರ್ಷ, ಒಂದು ಇಪ್ಪತ್ತು ವರ್ಷ ಆಯ್ತ್ರಿ ಸರ್. ಈ ದೇವಸ್ಥಾನಕ್ಕನ್ನ ರಸ್ತೆ ಇಲ್ಲ. ಈಗ ನಾವು ವಾಸ ಮಾಡೋರು ಇಪ್ಪತ್ತು ಮೂವತ್ತು ವರ್ಷ ಆಯ್ತ್ರಿ ಸರ್. ಇಲ್ಲಿ ವಾಸ ಮಾಡೋಕೆ ನಮ್ಗೆ ಐತ್ರಿ ಸರ್, ಇಲ್ಲ ಅಂತಲ್ಲ. ಆದ್ರೆ ರಸ್ತೆ ಇಲ್ಲ ಸರ್, ರಸ್ತೆ ಇಲ್ಲ. ನಮ್ಮಲ್ಲಿ ಹೋಗಕ್ಕೆ ಬರೋಕೆ ಅನುಕೂಲ ಇಲ್ಲ. ಭಾಳ ಜನಕ್ಕೆ ಬಿದ್ದು ಕೈ ಕಾಲು ಮುರಿದವೆ, ಮತ್ತು ಭಾಳಷ್ಟು ಜನ ಲುಕ್ಸಾನ್ ಆಗ್ಯಾರ, ಮತ್ತು ಒಂದಿಬ್ಬರು ಮೂವರು ತೀರ್ಕೊಂಡದಾರ. ಮೊನ್ನೆ ಗರ್ಭಿಣಿ ಪೇಷಂಟಿಗೆ ಕರ್ಕೊಂಡು ಹೋಗೋ ಟೈಮೆಲ್ಲ ರಾತ್ರಿ ಹತ್ತು ಗಂಟೆ ಸುಮಾರು ಸುಮಾರು ಅಂದ್ರೆ ಹತ್ತು ಗಂಟೆ ಆಗಿತ್ತು ಸರ್. ಅವ್ರ ಯಜಮಾನ್ರು ಇರಲಿಲ್ಲ ಮನ್ಯಾಗ. ಆ ಮಹಿಳೆಗೆ ಕರ್ಕೊಂಡು ಹೋಗೋ ಟೈಮಲ್ಲಿ ನಾವು ಆಂಬುಲೆನ್ಸಿಗೆ ಫೋನ್ ಮಾಡಿದ್ವಿ, ಆಟೋದವ್ರಿಗೆ ಫೋನ್ ಮಾಡಿದ್ವಿ. ಯಾರ್ದನ ಬೈಕ್ ತನ್ನಿ ಸಾಯಕತ್ತಾಳ ಪಾಪ, ಕೂಸು ಉಳಿಲಿಲ್ಲ, ಮಗುನ ಆಕಿನ ಹೆಣ್ಮಗಳನ್ನು ಉಳಿಸಬೇಕಂತ ಎಷ್ಟೊಂದು ಶ್ರಮ ಪಟ್ಟಿವಿ ಸರ್ ನಾವು. ಒಂದು ಏಳೆಂಟು ಜನ ಹೆಣ್ಮಕ್ಳು ಇದ್ದರು ಸರ್. ಸೋರ ಬಾರ ಮಳೆ ಅಂದ್ರೆ ಮಳೆ ಸರ್, ಹತ್ತು ಗಂಟೆ ರಾತ್ರಿ. ಆ ಟೈಮಲ್ಲಿ ಯಾರು ಬರಲಿಲ್ಲ ಪಾಪ. ಆ ಹುಡುಗಿ ಬ್ಯಾನೆ ಕಾಣಿಸ್ಕೊಂಡು ವೈಕೆಂತದಾಳ, ಅಳತಾ ಇದ್ದಾಳೆ. ಅಂಥದ್ರಲ್ಲಿ ಯಾರು ಬರಲಿಲ್ಲ. ಒಂದು ಏಳೆಂಟು ಜನ ನಮ್ಮ ಹೆಣ್ಮಕ್ಳು ಹೆಣ್ಮಕ್ಳು ಕಷ್ಟ ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ಸರ್. ಹಂಗಾಗಿ ನಾವು ಅವ್ರನ್ನ ಕರ್ಕೊಂಡು ಹೋಗೋ ಟೈಮಲ್ಲಿ ಹೊಟ್ಟೆಗೆ ಕೂಸು ಸತ್ತೈತ್ರಿ ಸರ್. ಸತ್ತೋದ್ಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋ ಆಕಿನ ಸಾಯಿ ಕುಳ್ಕೊಂಡ್ಲು. ನಮ್ಗೆ ಮೇನ್ ಅಸಲು ರಸ್ತೆನೇ ಇಲ್ಲ ಸರ್. ಇಲ್ಲಿಗೆ ನಾವು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಿಗೆ ಹೇಳಿದೀವಿ, ತಾಲೂಕು ಪಂಚಾಯತ್ ಅಧ್ಯಕ್ಷಗಳಿಗೆ ಹೇಳಿದೀವಿ, ನಮ್ಮ ಸುತ್ತಮುತ್ತ ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳದಾರ ಅವ್ರಿಗೆ ಹೇಳಿವಿ, ಎಲ್ಲರ ಗಮನಕ್ಕೆ ಹಾಕಿ. ಮತ್ತು ಎಮ್ ಎಲ್ ಎ ಕರೆಮಮ್ಮನ ಮನೆಗೆ ಮೂರು ಸಲ ಹೋಗಿವಿ ಸರ್. ಅವರನ್ನು ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಇವತ್ತು ನಾಳೆ ಅಂತಾರೆ, ಅವರು ಬರಲಿಲ್ಲ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅಷ್ಟೇ ಇರ್ಲಾರ್ದ ಈಗ ಎಂಟು ಹತ್ತು ವರ್ಷ ಆಯ್ತ್ರಿ ಸರ್, ರಸ್ತೆನೇ ಇಲ್ರಿ ನಮ್ಮಲ್ಲಿ. ಹ್ಮ್ ರಸ್ತೆನೇ ಇಲ್ರಿ. ದುಡ್ಕೊಂಡ್ ತಿನ್ನೋದು ಅದು ಭಾಳ ತಿಪ್ಪಲಾಗಿ ಬಿಟ್ಟದ್ರಿ ಸರ್ ನಮ್ಗೆ. ಹಂಗೆ ರೀ ನಡ್ಕೊಂತ ಹೋದಿವ್ರಿ ಸರ್, ಬೈಕನ ಬರೋದಿಲ್ರಿ ಇಲ್ಲಿ ಮ್ಯಾಕ. ಇಲ್ಲಿದ್ದ ಒಂದು ಕಿಲೋಮೀಟ್ರ್ ನಡ್ಕೊಂತ ಹೋಗಿ ಅಲ್ಲಿ ಬೈಕ್ ನಿಂದ್ರಸ್ತಾರ್ರಿ, ಅಲ್ಲಿ ಹೋಗ್ತೀವ್ರಿ ಸರ್ ಬೈಕ್ ಮ್ಯಾಗ. ಆಟೋ ಕೂಡ ಬರಲ್ರಿ ಸರ್ ಇಲ್ಲಿ. ಹ್ಮ್ ಭಾಳ ತಿಪ್ಪಲಾಗ್ಯದ್ರಿ ಸರ್ ನಮ್ಗೆ.
ಆಟೋ ಬರೋದಿಲ್ರಿ, ರಸ್ತೆ ಚಲೋ ಇದ್ರೆ ಬರ್ತಾವ್ರಿ. ಯಾವಾದ್ರೂ ಆಟೋ ಆಗಲಿ ಬರ್ತಾವ್ರಿ. ಆಸ್ಪತ್ರೆಗೆ ಹೋದ್ರೆ ಗಾಡಿ ಆದ್ರೂ ಬರ್ತಾವ್ರಿ. ಆಸ್ಪತ್ರೆಗಿಂತ ಸೀರಿಯಸ್ ಆದ ಅಂತ ಹೇಳಿದ್ರೆ ಆಂಬುಲೆನ್ಸ್ ಕೂಡ ಬರ್ತಾವ್ರಿ ಸರ್. ರಸ್ತೆ ಸರಿಯಾಗಿದ್ದಿಲ್ಲ ಅಂದ್ರೆ ಯಾವ ಬರ್ತಾವ್ರಿ ಇಲ್ಲಿ?
ಮತ್ತೆ
ನಡ್ಕೊಂತ ಹಿಂಗೆ ಹೋಗ್ತೀವ್ರಿ. ಮತ್ತೆ ಗುಂಡು ಪಂಡು ಏರಿ ಹ್ಞೂ ದಾ ರಸ್ತೆ ನೋಡ್ರಿ, ನಮ್ಮಲ್ಲಿ ರಸ್ತೆ ನೋಡಿದ್ರೆ ನೀವು ಇದು ಆತಿರಿ ಸರ್.
ಹಾಂ
ಗುಂಡು ಗುಂಡುಗಳ ಅವ್ರಿಗೆ ಕಲ್ಲಿನ ಮ್ಯಾಗನೇ ಹೋಗ್ಬೇಕ್ರಿ ಸರ್. ರಸ್ತೆನ ಇಲ್ರಿ. ರ ಹೊಲ್ದಾಗ್ಲಿದ್ದ ಹೋಗ್ಬೇಕಂದ್ರೆ ಅವರು ಬಿಡೋದಿಲ್ರಿ ಸರ್. ಬೈತಾರೆ, ಹೊಲ್ದಾಗ್ಲಿದ್ದ ಯಾಕೆ ಬರ್ತೀರಿ, ನಾವು ಬೆಳೆ ಹಾಕಿವಿ, ಬೆಳೆ ತುಳಿದ್ರೆ ನಮ್ದು ಲಾಸ್ ಆಗ್ತದ ಅಂತ ಕಸಿ ಅವ್ರು ಬೈತಾರೆ ಹೊಲ್ದಾರ ಹೊಲ್ದಾಗಿನ ಮಂದಿ ರೀ.
ಇಲ್ಲಿ ಏನಪ್ಪ ಅಂದ್ರೆ ಮಹಿಳೆಯರಿಗೆ ಶೌಚಾಲಯ ಇಲ್ಲ. ಅವರು ಊರೊಳಗೆ ಹೋಗಿ ಬರೋಕೆ ಏನಪ್ಪ ಅಂದ್ರೆ ಟೌನಲ್ಲಿ ಹೋಗಿ ಬರುವಾಗ ಬರೋಕೆ ರಸ್ತೆ ಇಲ್ಲ. ಮತ್ತು ಉದಾಹರಣೆಗೆ ಒಂದು ತಿಂಗಳ ಹಿಂದ್ಗಡೆ ಇಲ್ಲಿ ಒಬ್ಬ ಗಣ ಗರ್ಭಿಣಿ ಹೆಣ್ಮಗಳಿಗೆ ಏನಪ್ಪ ಅಂದ್ರೆ ಅಲ್ಲಿ ಆಸ್ಪತ್ರೆ ಸಾರ್ವಜನಿಕ ಆಸ್ಪತ್ರೆ ತಗೊಂಡು ಹೋಗ್ಬೇಕಾಯ್ತಂದ್ರೆ ಇಲ್ಲಿ ಆಂಬುಲೆನ್ಸ್ ಕೂಡ ಬರಲ್ಲ. ಹಂಗಾಗಿ ನಾವೇನಪ್ಪ ಅಂದ್ರೆ ಆ ಅಮ್ಮ ನಡ್ಕೊಂತ ಹೋಗುವಾಗ ಅಲ್ಲಿ ದಾರಿ ಎಲ್ಲಪ್ಪ ಅಂದ್ರೆ ಅವ್ರನ್ನ ಬೇನೆಯನ್ನು ಕಾಣಿಸಿಕೊಂಡು ಅಲ್ಲೇ ಏನಪ್ಪ ಡೆಲಿವರಿ ಆದ ಕೂಡ ಸಂದರ್ಭ ಆಗ್ಯದ. ಹಾಗಾಗಿ ನಾವೇ ಹೇಳಕ್ಕೆ ಬಯಸ್ತೇವಂದ್ರೆ ಪುರಸಭೆಯವರಿಗೆ ತುರ್ತಾಗಿ ಲಿಂಗಮ್ಮನ ಮರಡಿಗೆ ಏನಪ್ಪ ಅಂದ್ರೆ ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕು. ಈ ಸಣ್ಣ ಸಣ್ಣ ಮಕ್ಕಳು ಸುಮಾರು ಅದನ್ನು ನೂರು ಇನ್ನೂರು ಮಕ್ಕಳುಗಳಾಗ್ತವೆ ಸಣ್ಣ ಮಕ್ಕಳು. ಆ ಮಕ್ಕಳಿಗೆ ಒಂದು ಅಂಗನವಾಡಿ ಕೂಡ ಇಲ್ಲ, ಇಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಕೂಡ ಇಲ್ಲ. ಇಲ್ಲಿ ಒಂದು ಟೌನಲ್ಲೇ ಈ ಪರಿಸ್ಥಿತಿ ಆದಂದರೆ ಮತ್ತು ಹಳ್ಳಿಗಳಲ್ಲಿ ಯಾವ ಪರ ಯಾವ ಥರ ಜೀವನ ಮಾಡ್ತಾರೆ ಜನರು ಎಂಬುದು ಭಾಳ ಅವಲೋಕನ ಮಾಡಬೇಕಾಗ್ಯದ. ಹಾಗಾಗಿ ನಾವೇನಪ್ಪ ಅಂದ್ರೆ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ, ಇಮಿಡಿಯೇಟ್ಲಾಗಿ ಈ ಒಂದು ಏರಿಯಾಕ್ಕೆ ದಾರಿ ಒದಗಿಸ್ಕೊಡ್ಬೇಕು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸರ್, ಇವಾಗ ನೀವು ತಹಶೀಲ್ದಾರ್ ಮನವಿ ಮಾಡಿದ್ರಲ್ಲ, ಏನಂದ್ರು ಅವ್ರು ನಿಮಗೆ?
ತಹಸೀಲ್ದಾರ್ ಏನಂದ್ರೆ ನಾವು ಸ್ಥಳ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ಯಾರ. ಇವತ್ತು ನಾವು ಅವ್ರನ್ನ ಕರ್ಕೊಂಡು ಬಂದು ಎಲ್ಲ ಪರಿಶೀಲನೆ ಮಾಡಿಸ್ತೀವಿ. ಮಾಡಿಸಿದ ನಂತರ ಮತ್ತೆ ಒಂದು ವೇಳೆ ಏನಾದರೂ ನಿಷ್ಕಾಳಜಿ ಮಾಡಿದ್ರೆ ನಾವು ಜಿಲ್ಲಾಧಿಕಾರಿ ಕಾರ್ಯಾಲಯದ ಮುಂದೆ ನಾವು ಚಳವಳಿ ಮಾಡೋಕ್ಕೂ ಸಿದ್ಧರಾಗಿದ್ದೀವಿ. ಅವರು ಭಾಳ ಭರವಸೆ ಕೊಟ್ಟಾರ, ಪುರಸಭೆ ಅವರು ಮೆಂಬರ್ ಆಗ ಕೂಡ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಏನು ರೀ ಏನು ಬರೀ ಆರೈಕೆ ಉತ್ತರ ಕೊಟ್ಟಾರ, ಅವ್ರ ಪಾಡಿಗೆ ಅವರಾರ. ಆದ್ರೆ ಅವ್ರ ಮನಸ್ಸು ಇಚ್ಛೆ ತೊಗೊಂಡುಗೇಸಿ ಈ ಏರಿಯಾದಲ್ಲಿ ನಾನು ಭಾಷೆ ಕೊಟ್ಟಿದ್ದೀನಿ, ನಾನು ಮಾತು ಕೊಟ್ಟಿದ್ದೀನಿ, ಅವ್ರಿಗೆ ರಸ್ತೆ ಇಲ್ಲ, ಅದು ಮಾಡಿಸ್ಬೇಕಂತೇಳಿ ಎಮ್ ಎಲ್ ಎ ಅವರು ತೀರ್ಮಾನ ತೊಗೋಬೇಕಾಗ್ಯದ, ತೊಗೋತೇ ಇಲ್ಲ. ಎಮ್ ಎಲ್ ಎ ಅವ್ರ ಮನೆ ಮುಂದೆ ಚಳವಳಿ ಮಾಡೋಕ್ಕೂ ಸಿದ್ಧರಾಗಿದ್ವಿ.
ಹ್ಞೂ.
ಯಾಕಂತ ಕೇಳಿದ್ರೆ ಎಲ್ಲ ಕುಟುಂಬಸ್ಥರು ಕರ್ಕೊಂಡೋಗಿ ಅವ್ರ ಮನೆ ಮುಂದೆ ಕುಂತುಗೇಸಿ ನೀವೇನು ಮಾತು ಕೊಟ್ಟಿದ್ರಿ, ಆ ಮಾತಿನ ಪ್ರಕಾರ ನಡ್ಕಲಿಲ್ಲ, ನಮಗೆ ರಸ್ತೆ ಇಲ್ಲ, ಈ ಕಂಪೌಂಡ್ ಕಟ್ಟಿ ರಸ್ತೆ ಬಂದ್ ಮಾಡ್ಯಾರ, ಹಂಗೆ ಬರ್ಬೇಕಾದ್ರೆ ಹೊಲಗಳು ಬಿತ್ತಾರ, ನಾವು ಹೆಂಗೆ ಹೋಗ್ಬೇಕು ನಮ್ಮ ಮನೆಗಳಿಗೆ ಅಂತ ಕೂಡ ಅವ್ರು ಏನಪ್ಪ ಅಂದ್ರೆ ಅವ್ರನ್ನ ಬೆನಿಫಿಷರ್ ಕರ್ಕೊಂಡು ನಾವು ಅವ್ರ ಸಮ್ಮುಖದಲ್ಲೇ ಹೋರಾಟ ಮಾಡೋಕೆ ರೆಡಿ ಇದ್ದೀವಿ. ಕೇರಳ ನೇರ ಕಾರಣ ಮನ್ಸು ಪುರಸಭೆಯವರೇ ಕಾರಣ ಆಗ್ತಾರೆ ಅದಕ್ಕೆ.
ಹ್ಞೂ.
ಯಾಕಂದರೆ ಪುರಸಭೆಯವರು ಈ ಏರಿಯಾಕ್ಕೆ ಅವ್ರ ಆಧಾರ್ ಕಾರ್ಡ್ ಇದ್ದಾವ, ರೇಷನ್ ಕಾರ್ಡ್ ಇದ್ದಾವ, ಪ್ರತಿ ಸಲ ಓಟು ಕೂಡ ಹಾಕ್ತಾರೆ, ಮುನ್ಸಿಪಾಲ್ಟಿ ಸದಸ್ಯರು ಕೂಡ ಹಾಕ್ತಾರೆ. ಆದ್ರೆ ಏನಪ್ಪ ಅಂದ್ರೆ ಮುನ್ಸಿಪಾಲ್ಟಿ ಅವ್ರು ಏನಪ್ಪ ಅಂದ್ರೆ ಇಲ್ಲಿ ಬಂದು ವೀಕ್ಷಣೆ ಮಾಡಿ ಅವ್ರಿಗೆ ಏನಂದ್ರೆ ಯಾವುದೇ ಒಂದು ರಕ್ತ ರಸ್ತೆ ಒದಗಿಸಿಕೊಡ್ಬೋದಾಗಿತ್ತು. ಅವ್ರಿಗೆ ಹಕ್ಕುಪತ್ರ ಕೂಡ ಕೊಟ್ಟಿದ್ದಾರೆ ಸರ್ಕಾರ. ಇಷ್ಟೆಲ್ಲ ಕಾಗದ ಪತ್ರ ಇದ್ದರೂ ಕೂಡ ಅವರಿಗೆ ಒಂದು ರಸ್ತೆ ಅನುಕೂಲ ಮಾಡಿಕೊಟ್ಟಿಲ್ಲ ಅಂದ್ರೆ ನಾವು ಯಾವ ಥರ ಬೈಬೇಕಂತ ನಮಗೆ ಗೊತ್ತಾಗ್ತಾ ಇಲ್ಲ.